ನಮಸ್ಕಾರ ಸ್ನೇಹಿತರೆ, chandan shetty ಮತ್ತು niveditha gowda ಡಿವೋರ್ಸ್ ಬೆನ್ನಲ್ಲೇ ನಿವೇದಿತಾ ಗೌಡಗೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಅದರಂತೆ ನಿವೇದಿತಾ ಗೌಡರವರ ಚೈಲ್ಡ್ಹುಡ್ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅವನ್ನು ನೀವು ಇಲ್ಲಿ ಕಾಣಬಹುದು. ಕೆಲವು ದಿನಗಳ ಹಿಂದೆ ನಿವೇದಿತಾ ಮತ್ತು chandan shetty ಸ್ವ ಇಚ್ಛೆಯಿಂದ ಡಿವೋರ್ಸ್ ನೀಡಿದ್ದು ಸಂಬಂಧಿಸಿದಂತೆ ಮನಸ್ತಾಪವು ಸುಮಾರು 1 ವರ್ಷದ ಹಿಂದೆಯೇ ಇತ್ತು ಎನ್ನಲಾಗಿದೆ. ಇತ್ತ niveditha gowda ಚಂದನ್ಗೆ ಡಿವೋರ್ಸ್ ಕೊಟ್ಟಿದ್ದೇ ಒಳ್ಳೇದಾಯ್ತು, ಚಂದನ್ಗೆ ಅವಳಿಗಿಂತ ಒಳ್ಳೆ ಹುಡುಗಿನೇ ಸಿಗುತ್ತಾಳೆ ಅಂತ ಒಂದು ಕಡೆ ಹೇಳುವುದಾದರೆ, ಈ ಜೋಡಿ ಸ್ಯಾಂಡಲ್ವುಡ್ನ ಕ್ಯೂಟ್ ಜೋಡಿ, ಈ ಜೋಡಿ ಬೇರೆ ಆಗ್ಬಾರ್ದಿತ್ತು ಎಂದು ಹೇಳುವವರು ಇನ್ನೊಂದು ಕಡೆ. ಸ್ನೇಹಿತರೆ, ಅದೇನೇ ಇರಲಿ, ಇತ್ತೀಚೆಗೆ ಮದುವೆ ಅನ್ನುವುದು ಕೆಲವರ ಪಾಲಿಗೆ ಇಷ್ಟೇ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.